ಲೋಕಸಭೆ ಚುನಾವಣೆಗೆ ದಿನಾಂಕ ಘೋಷಣೆಯಾಗಿದೆ. ರಾಜಕೀಯ ಪಕ್ಷಗಳು ಕೂಡ ಸಾಕಷ್ಟು ತಯಾರಿಯನ್ನ ನಡೆಸ್ಕೊಳ್ತಾ ಇದ್ದಾರೆ. ಜಿದ್ದಾಜಿದ್ದಿನ ಕಣದಲ್ಲಿ ರಾಜಕೀಯ ಪಕ್ಷಗಳ ಲೆಕ್ಕಾಚಾರ ದೊಡ್ಡ ಮಟ್ಟದಲ್ಲಿ ಸಾಗ್ತಾ ಇದೆ. ಈ ಬಾರಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮತ್ತೊಮ್ಮೆ ಅಧಿಕಾರದ ಚುಕ್ಕಾಣಿಯನ್ನ ರಾಜ್ಯದ ಜನರು ಅಥವಾ ದೇಶದ ಜನರು ಕೊಡ್ತಾರೆ ಎನ್ನುವಂತ ಲೆಕ್ಕಾಚಾರ. ಒಂದು ಕಡೆಯಲ್ಲಿ ಬಿಜೆಪಿ ನಾಯಕರು 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನ ಗೆಲ್ಲಬೇಕು ಎನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ತಯಾರಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಇತ್ತ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದಂತ ಹುರುಪಿನಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ ಶತಾಯಗತಾಯ ಲೋಕಸಭೆ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಕ್ಷೇತ್ರಗಳನ್ನ ಗೆಲ್ಲಬೇಕು ಎನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ತಯಾರಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಆದ್ರೆ ಕೊನೆಯದಾಗಿ ನಿರ್ಧಾರವನ್ನ ಮಾಡೋದು ಮತದಾರ ಪ್ರಭುಗಳು. ಮತದಾರ ಪ್ರಭುಗಳು ಈ ಬಾರಿ ಯಾವ ರೀತಿಯಾದಂತ ನಿರ್ಧಾರವನ್ನ ಕೈಗೊಳ್ತಾರೆ, ಜನರು ಏನ್ ಹೇಳ್ತಾರೆ, ಅವರ ನಾಡಿ ಮಿಡಿತವನ್ನ ಅರಿಯುವಂತ ಪ್ರಯತ್ನವನ್ನ Zee Kannada News ಮಾಡ್ತಾ ಇದೆ. ಬನ್ನಿ, ಜನರನ್ನ ಮಾತನಾಡಿಸ್ತಾ ಹೋಗೋಣ.
ನಾವು ಕಾಂಗ್ರೆಸ್ ಮಾಡೋರ್ರಿ.
ಹ್ಮ್.
ಕಾಂಗ್ರೆಸ್ ನಮಗೆ ಒಳ್ಳೇದು ಮಾಡ್ಯದ ರೀ.
ಹಾ.
ಆದ್ರೆ ನಮ್ಗೆ ಎಲ್ಲ ಥರದಿಂದ ಅನುಕೂಲ ಆಗ್ಯದ ರೀ.
ಹಾ.
ನಾವು ತಳ ಹಿಡಿದು ಕಾಂಗ್ರೆಸ್ದಾಗೆ ಇದ್ದೇವೆ ರೀ. ಕಾಂಗ್ರೆಸ್ಸೇ ಮುಂದುವರಿತೇವೆ. ಯಾರು ನಿಂತರು ಕಾಂಗ್ರೆಸ್ಗೆ ಓಟ್ ಹಾಕ್ತೇವೆ.
ಹ್ಮ್. ಈಗ ಲೋಕಸಭಾ ಚುನಾವಣೆ ಕಾಂಗ್ರೆಸ್ದಿಂದ ಮೃಣಾಲ್ ಹೆಬ್ಬಾಳ್ಕರ್ ಅದಾರ್ರಿ.
ಹಾಂ.
ಮತ್ ಬಿಜೆಪಿದಿಂದ ಜಗದೀಶ್ ಶೆಟ್ಟರ್ ಅದಾರ್ರಿ.
ಹಾಂ.
ಹಾ, ನೀವು ಯಾರಿಗ್ ಮತ ಹಾಕಿ ಆರಿಸಿ ತರ್ಬೇಕಂತ ಹೇಳಿ ನಿಮ್ಮ ಅಭಿಪ್ರಾಯ ಏನಂತ ಹೇಳಿ?
ನಾವು ಹೆಬ್ಬಾಳ್ಕರ ಮಗನಿಗೆ ಹಾಕ್ತೇವೆ, ಕಾಂಗ್ರೆಸ್ ಪಾರ್ಟಿಗೆ ಹಾಕ್ಬೇಕು ರೀ.
ಹಾ. ಹಾ.
ಯಾಕಂದ್ರೆ BJP ನಮಗೆ ಒಳ್ಳೇದು ಮಾಡಿಲ್ಲ ರೀ. ಎಲ್ಲ ಥರದಿಂದ ಮೊದಲು ಅವರೆಲ್ಲ ನಮ್ಮ ದೇಶಕ್ಕೆ ಸಾಲನೇ ಮಾಡಿಟ್ಟು ಹೋಗ್ಯಾರ ರೀ ಅವರು.
ಹಾ ರೀ.
ಆದ್ರೆ ಇವರು ಕಾಂಗ್ರೆಸ್ದವರು ಬಡ್ರಿಗೆ ಒಳ್ಳೇದು ಮಾಡ್ತಾರೆ, ಬಡ್ರಿಗೆ ಸಲುವಾಗಿ ನಾವು ಮಾಡ್ತೇವೆ.
ನಮ್ಮ ಮತ ಯಾವತ್ತಿದ್ರು ಬಿಜೆಪಿಗೆ. ಬೆಳಗಾವಿ ಯಾವತ್ತು ಈಗಿಂದನ ಅಲ್ಲ, ಒಂದು 25 ವರ್ಷದಿಂದನೂ ನಮ್ಮ ಬೆಳಗಾವಿ ನಮ್ದ ಬಿಜೆಪಿದ ಭದ್ರಕೋಟೆನೇ ಇದೆ. ಎಲ್ಲಾರು ಇಲ್ಲಿ ಎಷ್ಟು ಯಾರ್ದು ಅಭ್ಯರ್ಥಿ ಯಾರೇ ಇರ್ಲಿ, ನಾವು ಕಮಲನ ನಮ್ಮ ಅಭ್ಯರ್ಥಿ ಅಂತ ತಿಳ್ಕೊಂಡ, ಮೋದಿಜಿ ಅವರೇ ನಮ್ಮ ಅಭ್ಯರ್ಥಿ ಅಂತ ತಿಳ್ಕೊಂಡ್ ನಾವು ಕೆಲಸ ಮಾಡ್ತಿದೀವಿ. ಇಲ್ಲಿ ಕಾಂಗ್ರೆಸ್ ಅನ್ನ ಬರ್ತದೆ. ಕಾಂಗ್ರೆಸ್ ಯಾವತ್ತೂ ಇಲ್ಲಿ ಬರೋದಿಲ್ಲ, ಇಲ್ಲಿ ಬಿಜೆಪಿನ ಬರ್ತದೆ.
ಈಗ ಹೊರಗಿನಿಂದ ಅಭ್ಯರ್ಥಿ ಅದಾರು, ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಅನುಕೂಲ ಆಕೈತಿ, ಬಿಜೆಪಿ ಅಲ್ಲಿ ಒಡಕೈತಿ, ನಾವು ಗೆದ್ದು ಬರ್ತೀವಿ ಕಾಂಗ್ರೆಸ್ ಅವ್ರ.
ಬಿಜೆಪಿಯಲ್ಲಿ ಒಡಕ್ ಯಾರ್ದು ಯಾರ ಹತ್ರನೂ ಇಲ್ಲ. ನಮ್ ಬಿಜೆಪಿ ಎಲ್ಲಾ ನಾಯಕರು ಇಲ್ಲಿ ಒಗ್ಗಟ್ಟಾಗೆ ಇದ್ದಾರು. ಇಲ್ಲಿ ಕಾಂಗ್ರೆಸ್ ಬರೋ ಮಾತೇ ಇಲ್ಲ, ಇಲ್ಲಿ ಯಾವತ್ತೂ ಬರೋದಿಲ್ಲ. 4-4 ಲಕ್ಷ ಓಟ್ಲಿ ಲೀಡ್ ಬಂದಾರ ನಮ್ಮ ಅಂಗಡಿಯವ್ರು ಇದ್ದಾಗ. ಈಗಾದ್ರೂ ನಾವು ಬಿಜೆಪಿನ ಬಂದ ಬರ್ತದ 100% ಅಂತ ನಾ ಹೇಳಿಕೆ ಇಷ್ಟಪಡ್ತೀನಿ.
ಬೆಳಗಾವಿಯಲ್ಲಿ ಬಿಜೆಪಿ ಬಿಟ್ಟು ಜನ ಬೇರೆ ಕಡೆ ಹೋಗುದ್ರ ಅಂತೀರ?
ಹೋಗುದಿಲ್ಲ ರೀ, ಯಾವುದೇ ಕಾರಣಕ್ಕೂ ಹೋಗುದಿಲ್ಲ. ಮೋದಿಜಿಯವ್ರು ಮಾಡಿರೋ ಅಭಿವೃದ್ಧಿ ನೋಡಿದ್ರ ಅಂತೂ ಹೋಗೋದೇ ಇಲ್ಲ.
ಈಗ ಸಚಿವರದಾರು, ಸಚಿವರ ಮಗನ ನಿಂತಾನು ಕಾಂಗ್ರೆಸ್ ಕಡೆಯಿಂದ, ಅದು ಏನೋ ಅವ್ರಿಗೆ ಇದಾಕೈತನ?
ಅದ್ ನಮಗೇನು ಫರಕ್ ಬೀಳೋದಿಲ್ಲ ರೀ. ಬಿಜೆಪಿ ಅವ್ರಿಗೆ ಜನ, ಈಗಿನ ಜನ ಏನ್ ನೋಡ್ತಾರ, ಫ್ರೀನಾಗ ನಮ್ಗೆ ಏನ್ ಕೊಟ್ಟಾರ ಅಂತ ನೋಡೋದಿಲ್ಲ, ಏನ್ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ತಾರೆ. ಈಗ ಬೆಳಗಾವಿ ಒಳಗ ಹೊಸ ಬಸ್ ಸ್ಟ್ಯಾಂಡ್ ಆಗಿದೆ, ರೈಲ್ವೆ ಸ್ಟೇಷನ್ ಆಗಿದೆ, ಏರ್ಪೋರ್ಟ್ ಆಗಿದೆ, ನಮ್ ಬೆಳಗಾವಿ ಸ್ಮಾರ್ಟ್ ಸಿಟಿಗೆ ಆಯ್ಕೆ ಆಗಿದೆ. ಇದೆಲ್ಲ ಅಭಿವೃದ್ಧಿನ ನಮ್ ಜನನು ನೋಡ್ತಾ ಇದ್ದಾರೆ, ಏನ್ ಅಭಿವೃದ್ಧಿ ಆಗ್ತಾ ಇದೆ.
ನಿನ್ನೆ ಸಚಿವರು ಚಿಕ್ಕೋಡಿ ಮತ್ತು ಬೆಳಗಾವಿ ಎರಡು ನಾವು ಗೆದ್ದ ಗೆಲ್ತೇವೆ ಅಂತ ಲಕ್ಷ್ಮಣ ಹೆಬ್ಬಾಳ್ಕರ್ ಅವ್ರೆ ಇವರು.
ಈಗ ನಾ ಹೇಳ್ತೀನಿ, ಬೆಳಗಾವಿ ಮತ್ತೆ ಚಿಕ್ಕೋಡಿ ಎರಡು ನಾವು ಗೆದ್ದೇ ಗೆಲ್ತೀವಿ.
ಮತದಾರರ ಇಚ್ಛೆ ಬೇರೆ ಐತೆ ಅಂತೀರಾ?
ಮತದಾರರ ಇಚ್ಛೆ ಬೇರೆ ಇದೆ ರೀ. ಎಲ್ಲರೂ ಬಿಜೆಪಿನ ಅಂತ ಇದಾರೆ. ಯಾಕಂದ್ರೆ ಅಷ್ಟು ಒಳ್ಳೆ ಅಭಿವೃದ್ಧಿ ಕೆಲಸನ ಮೋದಿಜಿಯವರು ಮಾಡಿದ್ದಾರೆ. ಈ ಸಲ 400 ಪಾರ್ ಆಗೇ ಆಗತ್ತೆ ಅನ್ನೋ ಭರವಸೆ ನಮ್ಗೆಲ್ಲರಿಗೂ ಇದೆ.
ಬೆಳಗಾವಿ ಏನಾಗುತ್ತೆ?
ಬೆಳಗಾವಿ ಬಂದ ಬರ್ತದೆ.
ನೋಡ್ಬೇಕು, ಎರಡು ಬಂದ್ರು ನಡೀತೈತಿ. ಬಟ್ ಬಿಜೆಪಿ ಬಂದ್ರ ಅನ್ನಿಸ್ತೈತಿ. ಕಾಂಗ್ರೆಸ್ ಬಂದ್ರೆ ಏನಿಲ್ಲ, ನಡೀತೈತಿ. ಯಾವ್ದು ಬಂದ್ರು ನಮ್ ಸಪೋರ್ಟ್ ಐತಿ.
ಬೆಳಗಾವಿಯಲ್ಲಿ ಯಾವ ರೀತಿ ವಾತಾವರಣ ಐತಿ ಈಗ? ಯಾರ ಪರವಾಗಿ?
ಯಾರ್ ಪರವಾಗಿಲ್ಲ, ಇಲ್ಲೆಲ್ಲ ಇದು ಕಾಂಗ್ರೆಸ್ ಬಂತಲ್ಲ ಇವಾಗ, ಇನ್ಮೇಲೆ ಬಿಜೆಪಿ ಬರ್ಬೋದಂತ ಒಂದು ಹೋಪ್ ಐತಿ, ನೋಡ್ಬೇಕು.
ಮೋದಿ ಅವ್ರ ಬಗ್ಗೆ ಚಲೋ ಒಪಿನಿಯನ್ ಐತಿ ಜನಕ್ಕೆ.
ಹಾ,
ಇನ್ನೂ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ
ಅಂದ್ರೆ ಅವ್ರು ಸ್ವಚ್ಛ ಭಾರತ್ ಅಭಿಯಾನ ಅವೆಲ್ಲ ಹಮ್ಕೋತಾರಲ್ಲ, ಅದು ಚಲೋ ಅನ್ನಿಸ್ತೈತಿ.
ಚಲೋ. ಈಗ ಕಾಂಗ್ರೆಸ್ ಇಂದ ಬೆಳಗಾವಿಯಲ್ಲಿ ಮೃಣಾಲ್ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗನ ಇದ್ದಾರೆ. ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರು ಅದಾರು. ಅದೇನಾರ ವರ್ಕೌಟ್ ಆಗ್ಬೋದಾ ಅವ್ರಿಗೆ?
ಆಗ್ತೈತಿ ಅನ್ನಿಸ್ತೈತಿ ನನ್ಗೆ. ಅಷ್ಟು ಮುಂದೆ ನನಗೆ ಗೊತ್ತಿಲ್ಲ, ಆದ್ರೆ ಎಲ್ಲ ಯಾವ್ದು ಆದ್ರೂ ನಡೀತೈತಿ ನಂಗೆ.
ಈಗ ಎರಡು ಒಪಿನಿಯನ್ ಅದಾವ. ಒಬ್ರು ಸೀನಿಯರ್ ಅದಾರ, ಒಬ್ರು ಯುವಕರು ಅದಾರ. ಜಗದೀಶ್ ಶೆಟ್ಟರ್ ಬಿಜೆಪಿ ಅವರು ಸ್ವಲ್ಪ ಅನುಭವ ಇರ್ತಾರ, ವಯಸ್ಸಾಗಿದೆ. ಮೃಣಾಲ್ ಹೆಬ್ಬಾಳ್ಕರ್ ಯುವಕರು ಅದಾರ. ಯಾರು ಬಂದ್ರೆ ನಡೀತದೆ?
ಒಂಚೂರು ಎಲ್ಲ ಇದನ್ನ ಇದ್ದಾರ ಬಿಜೆಪಿ ಬಂದ್ರೆ ನಡೀತೈತಿ. ಅಂದ್ರೆ ಎಲ್ಲ ಗೊತ್ತಿರ್ತೈತಲ್ಲ ಅವ್ರಿಗೆ ಮೊದ್ಲಿಂದೆಲ್ಲ ಆಗಿತ್ತು.
ಅನಿಸಿಕೆ ಏನು, ಈಗೆಲ್ಲ ಈಗ ಕಾಂಪಿಟೇಷನ್ ಹೆಚ್ಚೈತೆ ಹೆಚ್ಚೈತೆ. ಮತ್ತು ಮೋಸ್ಟ್ಲಿ ಎಕ್ಸ್ಪೀರಿಯನ್ಸ್ಡ್ ಇದ್ದಂದ್ರೆ ಚಲೋ.
ಜಗದೀಶ್ ಶೆಟ್ಟರ್ ಚಲೋ ಅಂತೀರ?
ಆ
ಜಗದೀಶ್ ಶೆಟ್ಟರ್ ಅವ್ರ ಎಕ್ಸ್ಪೀರಿಯನ್ಸ್ ಇದೆ, ಅವ್ರು ಚಲೋ ಅಂತೀರ?
ಅವು ಚಲೋ ಕೆಟ್ಟ ಪ್ರಶ್ನೆ ಇಲ್ಲ. ಅವ್ರ ಬಾಯ್ ಬಾಯ್ದ ಬಾಯ್ ಇಲ್ಲಿ ಬಂದದ ಅವ್ರು ಎಲ್ಲಿ ಸಣ್ಣ ಏರಿಯಾ ಬಿಟ್ಟು ಎಲ್ಲ ನಾಳೆ ಎಲ್ಲ ತ್ರಾಸ ಐತೆ ಅದು. ಇವು ಹುಬ್ಳಿಗೆ ಹೋಗಿ ಕೊಂಡಾಗ MP
ಅದ್ರಲ್ಲಿ ನೀವು ಈ ಸಲ MP ಯಾರನ್ನ ಬರ್ಬೇಕಂತ?
ನಮ್ಮ ಹೆಸರಲ್ಲೇ ಇವು ಸೀನಿಯರ್ ಇದ್ದಾವ, ಶೆಟ್ಟರ್ ಶೆಟ್ಟರ್ ಉಳ್ದ ಹುಡುಗರು ಹುಡುಗರು
ಅಂದ್ರ ಹುಡುಗರು ಹುಡುಗರನ್ನ ಅಂತೀರ? ಹೆಂಗ್ ವಯಸ್ಸೈತಿ, ಇನ್ನ ಅನುಭವ ಇಲ್ಲ.
ಅವು ಹೆಂಗೆಲ್ಲ ಅವಕ್ಕ ಏನಾಗ್ತೈತಿ, ಹಿಂದ್ ಪೋಸ್ ಇರ್ತೈತಿ, ಹಿಂದ್ ಪೋಸ್ ಇರ್ತೈತಿ,
ಫೋರ್ ಸಲ ಏನ್ ಮಾಡ್ತಾರೆ?
ಪೋಸ್ ಇರ್ತೈತಿ. ಮತ್ತೆ ಯಾರು ಹಂಗ ಐತಿ ಈಗ ರೊಕ್ಕಿತ್ತು.
ಮತ್ತೆ ಇದು ಕುಟುಂಬ ರಾಜಕಾರಣ ತಮ್ಮ ತಮ್ಮ ಮನ್ಯಾಗ ಟಿಕೆಟ್ ಕೊಡತ್ತಾರು,
ಈಗ ಕೊಡಾಕತ್ತಲ್ಲ, ಅದು ಈ ಬಳವಳಿ ಆಗಿ ಬಂದೈತಿ.
ಬೇರೆದವ್ರ ಕಾರ್ಯಕರ್ತರೆಲ್ಲ ಇದ್ದು ದುಡಿದು
ಇಲ್ಲ, ಅವ್ರು ಹಂಗ ಹಿಂಬಾಲಕರಾಗಿ ಬಿಡ್ತದ,
ಅವ್ರಿಗೇನ್ ಅವಕಾಶನೇ ಇಲ್ಲ.
ಅವಕಾಶ ಇಲ್ಲ. ಅದು ಯಾವ ಮುಂದೆ ಹೋಗಿರ್ತ ಅವನ ಪುಷ್ ಮಾಡೋದು.
ಅದು ಸ್ವಲ್ಪ ತಪ್ಪು ಅಂತೀರ, ಬೇರೆದವ್ರಿಗೆ ಅವಕಾಶ ಕೊಡ್ಬೇಕಂತೀರ?
ತಪ್ಪಲ್ಲ ಅದು.
ಈ ಬಾರಿ ಚಿತ್ರದುರ್ಗ ಲೋಕಸಭಾ ಚುನಾವಣೆ ವತಿಯಿಂದ ಬಿಜೆಪಿಯಿಂದ ಗೋವಿಂದ ಕಾರಜೋಳ ಅವರು ಸರಿ ಇಲ್ಲಿ ಬಿಜೆಪಿಯಿಂದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಹಿಂದೆ ಒಂದು ಬಾರಿ ಗೆದ್ದಂಥ BN ಚಂದ್ರಪ್ಪನವರು ಈ ಲೋಕಸಭಾ ಕ್ಷೇತ್ರದ ಒಂದು ಪರಿಚಯ ಇರ್ತಕ್ಕಂಥ ವ್ಯಕ್ತಿ ಹಾಗೂ ಅವರು 5 ವರ್ಷದ ಒಂದು ಅನುಭವದಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಗ್ಗೆ ಅವರಿಗೆ ಸಾಕಷ್ಟು ತಿಳುವಳಿಕೆ ಇದೆ. ಆ ಒಂದು ಕಾರಣದಿಂದ BN ಚಂದ್ರಪ್ಪನವರು ಬಹುತೇಕ ಇಲ್ಲಿ ಆಯ್ಕೆ ಆಗ್ಬೋದು ಅನ್ನೋ ಮನೋಭಾವ ಇದೆ.
ಕಾರಜೋಳ ಬಗ್ಗೆ ಅಭಿಪ್ರಾಯ?
ಕಾರಜೋಳ ಅವರು ಹಿಂದೆ ಮಾಜಿ ಉಪಮುಖ್ಯಮಂತ್ರಿ ಆಗಿದ್ದರು.
ಅವರು ಈ ಕ್ಷೇತ್ರಕ್ಕೆ ಹೊಸಬ್ರು, ಮೇಲಾಗಿ ಅವರು ಹಿರಿಯರು, ಜೊತೆಗೆ ಚಿತ್ರದುರ್ಗ ಲೋಕಸಭಾ ಒಂದು ಇದರಲ್ಲಿ ಹೊಸ ಕ್ಷೇತ್ರದಲ್ಲಿ ಹೊಸ ಅಭ್ಯರ್ಥಿ ಆಗಿರೋದ್ರಿಂದ ಅವರು ಬಗ್ಗೆ ಜನಗಳಿಗೆ ಸಾಕಷ್ಟು ಏನು ತಿಳುವಳಿಕೆ ಇಲ್ಲದಿರೋದ್ರಿಂದ ಅವ್ರಿಗೆ ಮೈನಸ್ ಆಗುವಂಥ ವಿಷಯಗಳು ಇದ್ದಾವೆ ಅಂತ ನನ್ನ ಭಾವನೆ.
ಚಿತ್ರದುರ್ಗ Lok Sabha election 2024ನಲ್ಲಿ ಈಗ ಬಿಜೆಪಿ ಮೈತ್ರಿಯ ಅಭ್ಯರ್ಥಿಯಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅಂತ ಹೆಸರು ಕೇಳಿ ಬರ್ತಾ ಇದೆ. ಈ ಹಿಂದೆ BN ಚಂದ್ರಪ್ಪನವರು ಸುಮಾರು ಈಗ ಅದೇನು ನಮ್ಮ ನಾರಾಯಣ ಸ್ವಾಮಿ ಅವರು ಅವಧಿಗಿನ್ನ ಮುಂಚೆ ಅವರು 5 ವರ್ಷ ಚೆನ್ನಾಗಿ ಆಳ್ವಿಕೆ ಮಾಡಿದ್ರಂತ ಜನಾಭಿಪ್ರಾಯ ಇದೆ. ಈಗ ಗೋವಿಂದ ಕಾರಜೋಳ ಅವರು ನಮ್ಮ ಕ್ಷೇತ್ರಕ್ಕೆ ಹೊಸಬರು, ಯಾರಿಗೂ ಅಷ್ಟೊಂದು ಕಾರ್ಯಕರ್ತರು ಬಿಟ್ಟರೆ ಬೇರೆ ಜನಸಾಮಾನ್ಯರಲ್ಲಿ ಅವ್ರ ಹೆಸರು ಅಷ್ಟೊಂದು ಇನ್ನೂ ಜನಜನಿತವಾಗಿಲ್ಲ. ಚಂದ್ರಪ್ಪನವ್ರು ಹಳ್ಳಿಗೂ ಒಂದು ಮೊದಲಿಂದಲೂ 10 ವರ್ಷದಿಂದ ಒಳ್ಳೆ ಸಂಪರ್ಕ ಇಟ್ಕೊಂಡಿದ್ದಾರೆ. ಎಲ್ಲ ಚಂದ್ರಪ್ಪನ ಹೆಸರು ಕೇಳಿ ಬರ್ತಾ ಇದೆ. ಗೋವಿಂದ ಕಾರಜೋಳ ಅವರು ಮತ್ತು ಚಂದ್ರಪ್ಪನ ವಿರುದ್ಧ ನಿಂತ್ಕೊಳ್ಳೋದ್ರಿಂದ ನೇರ ಹಣಾಹಣಿ ಆಗುತ್ತೆ. ಇಲ್ಲಿ BJP ಕಾರ್ಯಕರ್ತರು ಸಾಕಷ್ಟು ಜನ ಚಿತ್ರದುರ್ಗದಲ್ಲಿದ್ದಾರೆ. ಅವ್ರಿಗೂ ಒಳ್ಳೆ ಟಕ್ಕರ್ ಕೊಡ್ತಾರೆ. ನೋಡಬೇಕು ಗೆಲುವು ಯಾರಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಕಾದು ನೋಡ್ಬೇಕು.
ಪ್ರಿಯ ಚಿತ್ರದುರ್ಗ ಲೋಕಸಭಾ ಚುನಾವಣೆಯಲ್ಲಿ ಎರಡೂ ಪಕ್ಷಗಳ ನಡುವೆ ತೀವ್ರ ಪೈಪೋಟಿ ಅಂತ ಕಾಣಿಸುತ್ತೆ. ಆದರೆ ಈಗ ಎರಡೂ ಅಭ್ಯರ್ಥಿಗಳು ನೋಡಿದರೆ ಹೊರಗಿಂದ ಬಂದಂಥ ಅಭ್ಯರ್ಥಿಗಳು. ಆದರೆ ಚಂದ್ರಪ್ಪ ಎಲ್ಲೋ ಒಂದು ಕಡೆಗೆ ಒಂದ್ಸಲ ಎಲೆಕ್ಟ್ ಆಗಿ ಈ ಕ್ಷೇತ್ರದಲ್ಲಿ ಕಾರ್ಯವನ್ನು ಮಾಡಿದ್ದಾರೆ. ಹಂಗಾಗಿ ಗೋವಿಂದ ಕಾರಜೋಳ ಹೊಸ ಮುಖ, ಆದ್ದರಿಂದ ಚಂದ್ರಪ್ಪಗೆ ಇಲ್ಲಿ ಪ್ಲಸ್ ಆಗೋ ಅವಕಾಶ ಜಾಸ್ತಿ ಅಂತ ನನ್ನ ಭಾವನೆ.
ದಾವಣಗೆರೆಯಲ್ಲಿ ಮತ್ತು ಅಭಿವೃದ್ಧಿಗೋಸ್ಕರ ಮತ್ತು ದೇಶದ ರಕ್ಷಣೆಗಾಗಿ ಈಗ ತರ್ತಕ್ಕಂಥ ದಾವಣಗೆರೆ ಬಂದಂಥ ಜಿಲ್ಲೆಯಂಥ ಕೆಲಸಗಳು ಸಾಕಷ್ಟಾಗಿದ್ದಾವೆ. ಇಡೀ ಜಿಲ್ಲೆಯಲ್ಲೇ ಈ ಬೇರೆ ಜಿಲ್ಲೆಗೆ ಹೋಲ್ಸ್ಕೊಂಡ್ರೆ ನಮ್ಮ ಜಿಲ್ಲೆ ಹೆಚ್ಚು ಕಮ್ಮಿ ನಮ್ಮ ತುಮಕೂರು ಮತ್ತು ಈ ಏನು ಬೆಂಗಳೂರು ಹತ್ರ ಐತಲ್ಲ ಆ ಜಿಲ್ಲೆ ನೋಡಿದಂಗೆ ಆಗುತ್ತೆ. ಅಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಹಂಗಾಗಿ ದಾವಣಗೆರೆಯಲ್ಲಿ ಮತ್ತೊಮ್ಮೆ BJP ಬರ್ಬೇಕನ್ನೋದು ಜನರ ಆಸೆ, ನಮ್ಮ ಆಸೆ. ಈಗ ದೇಶದಲ್ಲಿಯೇ ಮೋದಿಯವರು ಈಗಾಗಲೇ 60 ವರ್ಷ ಮಾಡದಂಥ ಸಾಧನೆಗಳನ್ನು ಬರೀ 7-8 ವರ್ಷದಲ್ಲಿ ಮಾಡಿ ತೋರಿಸಿದ್ದಾರೆ. ಇಡೀ ಜಗತ್ತೇ ನೋಡಿದೆ. ಜಗತ್ತಿಗೆ ಮನೆ ಊರಲ್ಲಿ ಹೋಗಿ ಬಡವ್ರನ್ನ ಕೇಳ್ರಿ, ಕಟ್ಟೆ ಮೇಲೆ ಕೂತ್ಕೊಂಡ ನಂತರ ಯಜಮಾನ್ರು ಕೇಳ್ರಿ, ಮೋದಿ ಏನು ಮಾಡಿದ್ದಾರೆ ಅಂತಂದರೆ, ಮೋದಿ ಆ ಬ್ರಿಡ್ಜ್ ಮಾಡಿದ್ದಾರೆ, ಆ ರೈಲ್ ಬಿಟ್ಟಿದ್ದಾರೆ, ಈಗ ದಾವಣಗೆರೆಯಲ್ಲಿ ಇಷ್ಟು ಅಭಿವೃದ್ಧಿ ಹಣ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಜನರ ಮನದಲ್ಲಿ ಈಗಾಗಲೇ ಮೂಡಿಬಿಟ್ಟೈತೆ ಮೋದಿ ಮೋದಿ ಅಂತ. ದೇಶದ ರಕ್ಷಣೆಗಾಗಿ, ದೇಶದ ಅಭಿವೃದ್ಧಿಗಾಗಿ ಮತ್ತೊಮ್ಮೆ ಮೋದಿಯವರು ಬರಬೇಕು. ಈಗ ಉದಾಹರಣೆಗೆ ನಮ್ಮ ಮನೆಯಲ್ಲಿ ನಾವು ಒಳ್ಳೆಯ ತಂದೆ ಇರ್ತಾರೆ. ತಂದೆ ಎದ್ದು ನಾವು ಬೇರೆಯವ್ರ ಮನೆಗೆ ಹೋದು ಬೇರೆಯವ್ರ ಮನೆಗೆ ಕೇಳೋದಂಥ ಅವಶ್ಯಕತೆ ಇಲ್ಲ. ಕೆಲವು ಕಾಂಗ್ರೆಸ್ನವರು ಕಾಂಗ್ರೆಸ್ ಬರ್ಬೇಕಂತಾರೆ. ಈಗ ಪಕ್ಕ ನಮಗೇನಪ್ಪ ವ್ಯತ್ಯಾಸ ಅಂದರೆ, ಪಕ್ಕದ ಮನೆಯವರ ಅಪ್ಪಾಜಿ ಇರ್ತಾರೆ, ಅವರು ಅವನು ಇವನು ಮಕ್ಕಳಿಗೆ ಕೊಡಿಸ್ತಾ ಇರ್ತಾರೆ. ಅಂದರೆ ಅದು ಹಾಳಾಗೋ ರೀತಿ ಬೇರೆ ರೀತಿ. ನಾವು ನಮ್ಮ ತಂದೆ ಏನು ಮಾಡ್ತಾರಂತ ನಾವು ನೋಡ್ಕೊಂಡ್ರೆ ನಮ್ಮ ತಂದೆ ಅಭಿವೃದ್ಧಿ ಮತ್ತು ನಮ್ಮ ಮನೆತನಕ್ಕೋಸ್ಕರ ಆಸ್ತಿಯನ್ನು ಮಾಡ್ತಾರೆ. ಹಂಗಾಗಿ ನಮ್ಮ ಮೋದಿಯವರು ಈ ದೇಶದ ಆಸ್ತಿ, ಈ ದೇಶದ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದಾರೆ. ಅಂಥ ಒಂದು ತಂದೆಯ ಸ್ಥಾನದಲ್ಲಿರುವಂಥ ಮೋದಿಯನ್ನು ಯಾರೂ ಕಳ್ಕೊಳಕ್ಕೆ ಇಷ್ಟಪಡಲ್ಲ. ಈ ಮೋದಿಯವರು ನೂರು ಸೂರ್ಯಚಂದ್ರ ಎಷ್ಟು ಸಾಕ್ಷಿನ ಅಷ್ಟು ಸಾಕ್ಷಿ ಮೋದಿಯವರು ಈ ದೇಶದ ಮತ್ತೆ ಪ್ರಧಾನಿ ಆಗೋದರಲ್ಲಿ ಅನುಮಾನವಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ಮೋದಿಯವರು ಸ್ಟಾರ್ಟಿಂಗೆಲ್ಲ ನಾವು ಬೇರೆ ಸರ್ಕಾರಗಳಿದ್ದಾಗ ನಾವು 2000 3000 ಕೊಟ್ಟು ಈ BP sugar ಈ ಮನೆಯಲ್ಲಿ ದೊಡ್ಡವರಿಗೆ ಕಾಯಿಲೆ ಇದ್ದಾರೆಲ್ಲ ನಾವು 3-4 ಸಾವಿರ ಕೊಟ್ಟು ತಗೋಬೇಕಾಗಿತ್ತು. ಈಗ ಜನ ಔಷಧಿ ಕೇಂದ್ರ ಅಂತ ಮಾಡಿದಾರಲ್ಲ, ಅಲ್ಲಿ 2000 ರೂಪಾಯಿ ಬೆಲೆ ಬಾಳುವಂಥವು ಕೇವಲ 300-400 ರೂಪಾಯಲ್ಲಿ ಇವತ್ತು ದೊರಕ್ತವೆ. ಅಂಥ ಒಂದು ಬಡವರಿಗೆ ಭಾಳ ಅನುಕೂಲ ಆಗಿದೆ. ಈಗ ದೇಶದ ರೈತರಿಗೆ ಈಗ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ತಿಂಗಳಿಗೆ ವರ್ಷಕ್ಕೆ 8,000 ರೂಪಾಯಿ, ಒಂದು 6,000 ರೂಪಾಯಿ ಅಮೌಂಟ್ ಬರುತ್ತೆ. ಅದರಲ್ಲಿ ಬೀಜ, ಗೊಬ್ಬರ, ಈಗ ಏನೋ ಒಂದು ರೈತರಿಗೆ ಭಾಳ ಅನುಕೂಲ. ಈಗ ಸಾಲ ಮನ್ನಾ ಮಾಡೋದ್ರಲ್ಲಿ ಏನಾರಲ್ಲ, ಇದರಲ್ಲೇ ನಮಗೆ ರೈತರುಗಳು ತೃಪ್ತಿ ಪಡ್ತಾರೆ. ಯಾಕಂದರೆ ಅವ್ರಿಗೆ ಬೇಕಾಗಿರೋದೇನು, ಮುಂಗಾರಿನಲ್ಲಿ ನಮ್ಮ ಬೀಜ ಗೊಬ್ಬರಕ್ಕೆ, ನಮ್ಮ ಬೀಜಕ್ಕಾಗಿ ದುಡ್ಡು ಬೇಕಾಗಿರುತ್ತೆ. ಅಂಥ ಟೈಮ್ನಲ್ಲಿ ಮೋದಿಯವರು ಹಾಕುವಂಥ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಹಣ ತುಂಬ ಬಡವರಿಗೆ, ಬಡ ರೈತರಿಗೆ ಅನುಕೂಲ ಆಗುತ್ತದೆ. ಅದರಿಂದ ಭಾಳ ಒಳ್ಳೆಯದಾಗುತ್ತೆ. ಜನೌಷಧಿ ಕೇಂದ್ರಗಳಿಂದ ಭಾಳ ಬಡ ರೋಗಿಗಳು, ಬಡವರು, ದೀನ ದಲಿತರು ಎಲ್ಲರೂ ಆ ಒಂದು ಮೆಡಿಷನ್ನ ತಗೊಂಡು ಸಮೃದ್ಧವಾಗಿ ಈಗ ದೇಶದಲ್ಲಿ ಜನ ನೆಮ್ಮದಿಯಾಗಿದ್ದಾರೆ ಅಂತ ನಾನು ಹೇಳ್ತೀನಿ.
ನಾವು ಪಕ್ಕಾ BJP.
ಹಾಂ ರೀ.
ನಾವು ಪ್ರಹ್ಲಾದ್ ಜೋಶಿ ಅವ್ರಿಗೆ ವೋಟ್ ಮಾಡೋದು
ಹ್ಞೂ.
ಯಾಕೆ ಬಿಜೆಪಿಗೆ ಯಾಕೆ ಸಪೋರ್ಟ್ ಮಾಡ್ತಾರೆ
ಸರ್. ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಆಯ್ತು, ಎಲ್ಲ ಉಳ್ಕಿದ ಡೆವಲಪ್ಮೆಂಟ್ ಎಲ್ಲ ಕರೆಕ್ಟ್ ಮಾಡ್ತಾ ಇದ್ದಾರೆ ಮೋದಿ ಅವ್ರ ಕೆಲಸ. ಅದ್ರ ಸಂಬಂಧ ಅವ್ರಿಗೆ ವೋಟ್ ಮಾಡ್ತೇವೆ ನಾವು
ಸರ್? ಮತ್ತೆ ಕಾಂಗ್ರೆಸ್ ಅವರು 5 ಗ್ಯಾರಂಟಿಗಳು ಕೊಟ್ಟರು ಸರ್, ಅವ್ರೂ.
ಸರ್. 5 ಗ್ಯಾರಂಟಿಯಿಂದ ಯಾರಿಗೆ ಯೂಸ್ ಅಂದರೆ ಏನಕ್ಕೆ ಸರ್? ಪುಕ್ಕಟೆ ದುಡ್ಡು ಕೊಟ್ಟರೆ ಉಪಯೋಗ ಇಲ್ಲ ಸರ್. ಅದನ್ನು ಯೂಸ್ ಆಗಲ್ಲ ಸರ್ ಅದನ್ನು ಯೂಸಲ್ಲಿ. ಯಾಕಂದರೆ ಸುಮ್ಮ ಮೈಗಳ್ಳರು ಮಾಡ್ದಂಗೆ ಆಗತ್ತೆ ಅವ್ರಿಗೆ, ಇವ್ರಿಗೆ ವೋಟರ್ಸಿಗೆ ಮೈಗಳ್ಳರು ಮಾಡ್ದಂಗೆ ಆಗತ್ತೆ. ದುಡ್ದು ರೊಕ್ಕ ಕೊಡ್ಬೇಕು ಸರ್ ಯಾವಾಗಲೂ, ದುಡಿದ್ರೆ ಮಜಾ ಇರೋದು ಅದು. ಮೋದಿಯವರೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್, ಅವ್ರಿಗೆ ವೋಟ್ ಮಾಡ್ತೇವೆ ನಾವು.
Thank you sir.
Thank you.
ನೋಡಿರಿ, ಬೇರೆ ಪಕ್ಷ ಅಂತೂ ಬರಲಿಕ್ಕೆ ಸಾಧ್ಯ ಇಲ್ಲ. ಬಂದರು ಮತ್ತು ನಮ್ಮ ಮೋದಿಯವರು ಬರೋದು ಪಕ್ಕಾರಿ, ಅದಕ್ಕೇನಿಲ್ಲ.
ಮತ್ತು ಇವರು ಪಂಚ ಗ್ಯಾರಂಟಿ 5 ಗ್ಯಾರಂಟಿಗಳು ಕೊಟ್ಟರು ಸರ್ ಕಾಂಗ್ರೆಸ್ ಅವ್ರು ಕರ್ನಾಟಕಕ್ಕೆ, ಅವ್ರಿಗೆ ಯಾಕೆ ಹಾಕ್ತಾರೆ?
5 ಗ್ಯಾರಂಟಿ ಒಳಗೆ ಏನು ಅದಕ್ಕೆ ಅರ್ಥ ಇಲ್ಲ ರೀ. ಅದು ಇನ್ನೊಂದು ದಿನಕ್ಕೆ ಭಾಳ ದಿನಕ್ಕೆ ಇರೋದಿಲ್ಲ ಅದು ಅಷ್ಟೇ.
ಮೋದಿ ಅವ್ರು ಏನೇನು ಮಾಡಿದ್ರು?
ಮೋದಿಯವರೆಲ್ಲ ನೋಡಿರಿ, ರೋಡ್ ಸರ್ ಮಾಡಿದರು, ಎಲ್ಲ ಎಲ್ಲ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಎಲ್ಲರೂ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಒಂದು ರೋಡಿಂದ ಹಿಡಿದು ಒಂದು ಕುಡಿ ನೀರು ಮಟ್ಟ ಎಲ್ಲ ಮನೆ ಮನೆಗೆ ಇವತ್ತು ನೀರು, ಇದು ಶೌಚಾಲಯ ಇದ್ದಿದ್ದಿಲ್ಲ, ಇವತ್ತು ಶೌಚಾಲಯ ಬಂತು. ಈಗ ನಮ್ಮ ಜಗತ್ತಿನಲ್ಲಿ ವಿಶ್ವಗುರು ಆಗುವಂಥದ್ದು ಏನು ಭಾಳ ದಿನ ಉಳಿದಿಲ್ಲ.
ಮತ್ತೊಮ್ಮೆ ಮೋದಿ.
ಮತ್ತೆ ಮೋದಿನೇ ಯಾಕೆ ಬರಬೇಕು
ಮೋದಿ ಇಡೀ ವಿಶ್ವಕ್ಕೆ ಮಾದರಿ ವ್ಯಕ್ತಿ. ಆಮೇಲೆ ಯಾರು ಕರಸ್ಪೆನ್ಸ್ ಇಲ್ಲ, ಪ್ರತಿಯೊಂದು ಮೋದಿ ಕಡೆಯಿಂದಲೇ ಈ ದೇಶ ಮುನ್ನುಗ್ಗಕ್ಕೆ ಸಾಧ್ಯ, ಇನ್ಯಾರ ಕೈಯಿಂದಲೂ ಆಗಲ್ಲ. ಮೋದಿ ಇರೋವರೆಗೂ ದೇಶ, ಆಮೇಲೆ ಏನು ಬೇಕಾದ್ರೂ ಆಗುತ್ತೆ.
ಸರ್? ಮತ್ತೆ ಇವಾಗ ಪಂಚ ಗ್ಯಾರಂಟಿ ಕೊಟ್ಟರು ಸರ್ ಕಾಂಗ್ರೆಸ್ ಅವರು, ಅವ್ರಿಗೆ
ಏನು ಪಂಚ ಗ್ಯಾರಂಟಿ ಅವು ಕೊಟ್ಟು ದೇಶ ದಿವಾಳಿ ಆಗುತ್ತೆ, ಉದ್ಯೋಗ ಸೃಷ್ಟಿಯಾಗಲ್ಲ ಅದ್ರಾಗೆ. ಆದರೆ ಕುತ್ಕೊಂಡು ಉಣ್ಣೋರು ಜಾಸ್ತಿ ಆಗಿದ್ದಾರೆ ಪ್ರತಿಯೊಬ್ಬರು ಅಷ್ಟೇ. ನಾನು ನಮ್ಮ ಮನೆಗೆ 1 ರೂಪಾಯಿ ತಗೊಂತಿರಲ್ಲ, ಸುಮ್ಮನೆ ಹೆಂಡ್ತಿಗೆ 2000 ಕೊಟ್ಟಿದ್ದಾರೆ, ಈಗ ನಮ್ಮ ಮಾತನ್ನೇ ಕೇಳಲ್ಲ ಅವರು.
ದುಡ್ಡು ಬರ್ತಾವಲ್ಲ, ಅದಕ್ಕೆ ಉದ್ಯೋಗ ಮಾಡಲ್ಲ ಅಂತಾರೆ. ಉದ್ಯೋಗ ಬೇಕು ಮೇಯ್ನು, ಹುಡಿಕೊಂಡು ಹೋಗ್ತಾರೆ ಕೆಲಸ ಬೇಕು ಅಂದರೆ. ಈಗ ದುಡ್ಡು ಬರುತ್ತೆ ಅಂದರೆ ಯಾರೂ ಹೋಗಲ್ಲ ಎಲ್ಲುವೆ. ಹಂಗಾಗಿ ಪಂಚ ಗ್ಯಾರಂಟಿಯಿಂದ ಏನೂ ಉಪಯೋಗ ಆಗಲ್ಲ. ಅದನ್ನ ನಿಲ್ಸಿದ್ರೆ ಒಳ್ಳೆಯದು. ಅವಾಗ ದುಡಿಯೋದು ಕಲಿತಾರೆ ಪ್ರತಿಯೊಬ್ಬರು, ಮಹಿಳೆ ಆಗಲಿ ಮಕ್ಕಳೇ ಆಗಲಿ ಯಾರೇ ಆಗಲಿ ಸ್ವಂತ ಉದ್ಯೋಗ ಮಾಡಬೇಕು, ದುಡಿಮೆ ಮಾಡಬೇಕು, ಅದನ್ನು ಕಲಿಸ್ಬೇಕು. ಅದು ಬಿಟ್ಟು ಮೀನ ತಿನ್ನೋದು ಕಲಿಯೋದು ಲೆಕ್ಕಲ್ಲ, ಹಿಡಿಯೋದು ಕಲಿಬೇಕು. ಅವತ್ತೇ ಅವನು ಉದ್ಧಾರ ಆಗ್ತಾನೆ. ಅದು ಬಿಟ್ಟು ಯಾವ ಕಾರಣಕ್ಕೂ ಪಂಚ ಗ್ಯಾರಂಟಿಯಿಂದ ಏನೂ ಉಪಯೋಗ ಆಗಲ್ಲ. ಮತ್ತೊಮ್ಮೆ ಮೋದಿ, ಆಮೇಲೆ ಮತ್ತೆ ಯೋಗಿ, ಈ ದೇಶ ಕಾಪಾಡಬೇಕು ಅಂದ್ರೆ ಅವರಿಂದ ಮಾತ್ರ ಸಾಧ್ಯ. ಇನ್ನೆಲ್ಲ ಕಳ್ಳರೆ.
BJPಗೆ ಸಪೋರ್ಟ್.
ಯಾಕೆ ಬಿಜೆಪಿಗೆ ಸಪೋರ್ಟ್ ಮಾಡ್ತಾರೆ?
BJPಗೆ ಯಾಕೆ ಸಪೋರ್ಟ್ ಮಾಡ್ತೀವಿ ಅಂದ್ರೆ, ಇಷ್ಟು ದಿನ ಅವ್ರು ಮಾಡಿದ್ದು ನೋಡಿವಲ್ಲ ರೀ, 10 ವರ್ಷ ಮಾಡಿದ್ರಲ್ಲ, ಏನೇನು ಮಾಡಿದ್ರು ಏನೇನಿಲ್ಲ ಅಂತೇಳಿ.
ಕಾಂಗ್ರೆಸ್ ಅವರು ಮಾಡಿದ್ರು ಸರ್, ನಮ್ಮ ರಾಜ್ಯಕ್ಕೆ 5 ಗ್ಯಾರಂಟಿಗಳು ಕೊಟ್ಟು ಆಮೇಲೆ.
5 ಗ್ಯಾರಂಟಿ ನೋಡಿವಲ್ರಿ ಈಗ ಏನೇನು ಆಗ್ತಿದೆ ಅಂತೇಳಿ. ಅದಕ್ಕೆ ಅವ್ರಿಗೆ ಅಲ್ಲೇ ಕುಂದರ್ಸ್ಬೇಕಂತ ಮಾಡೀವಿ ಇನ್ನೊಂದು 10 ವರ್ಷ.
ಮೋದಿ ಅವರೇ ಇಲ್ಲಿ ಅಂದ್ರೆ ಇಲ್ಲಿ ನಿಮ್ಮ ಕ್ಷೇತ್ರ, ಈ ಕ್ಷೇತ್ರದಾಗ ಜೋಶಿ ಅವ್ರನ್ನೇ.
ಜೋಶಿ ಅವ್ರನ್ನೇ ಆಯ್ಕೆ ಮಾಡಿ ಚಲೋ ಕೆಲಸ ಮಾಡಿದ್ದಾರೆ ರೀ. ಎಜುಕೇಷನ್ ಆಗಲಿ ಸಾಮಾಜಿಕವಾಗಿ ಎಲ್ಲ ಚಲೋ ಕೆಲಸ ಮಾಡಿದಾರೆ, ಹಂಗಾಗಿ ಅವ್ರಿಗೆ ಇಷ್ಟ.
ಸರ್, ನಾವು BJPಗೆ ಮೋದಿ ಅವರಿಗೆ ಓಟ್ ಹಾಕ್ತೀವಿ. BJP ಅಂದರೆ ಈಗೆಲ್ಲ ಅಭಿವೃದ್ಧಿ ಮಾಡಿ ಆಗಿದೆಯಲ್ಲ ಪೂರ ಧಾರವಾಡ ಹುಬ್ಳಿ ಪೂರ ಎಲ್ಲ ಫ್ಲೈಓವರ್ ಮಾಡ್ಲಿಕತ್ತಾರ, ಎಲ್ಲ ಮಾಡ್ಲಿಕತ್ತಾರ. ಆಮ್ಯಾಗ ಒಟ್ಟು BJPಗೆ ನಾವು ಓಟ್ ಹಾಕೋದು.
ಕಾಂಗ್ರೆಸ್ ಅವರು ಮಾಡಿದ್ರು ಸರ್, 5 ಗ್ಯಾರಂಟಿಗಳು ಕೊಟ್ಟಲ್ಲ.
ಕಾಂಗ್ರೆಸ್ ಅವರು 5 ಗ್ಯಾರಂಟಿ ಕೊಟ್ಟಿದ್ದಾರೆ, ಕೆಲವೊಬ್ಬರಿಗೆ ಬರ್ತಾ ಇದ್ದಾವೆ, ಇನ್ನು ಕೆಲವೊಬ್ರಿಗೆ ಬರ್ತಾ ಇಲ್ಲ. ಈಗ ಪ್ರೆಸೆಂಟ್ಲಿ ನಮಗೆ ನೋಡ್ರಿ, ಒಂದು 2 ತಿಂಗಳಷ್ಟೇ ಬಂದು ಹೊಳ್ಳಿ ಬರಲೇನೇ ಇಲ್ಲ. ಫ್ರೀ ಕರೆಂಟ್ ಅಂದರು ಕೆಲವೊಂದು ಸಲ ಒಂದು ತಿಂಗಳು ಬಂತು, ಒಂದು ತಿಂಗಳು ಬರಲಿಲ್ಲ. ಹೀಗಾಗಿ ನಾವು BJPಗೆ ನಾವು ವೋಟ್ ಮಾಡ್ತೀವಿ.
ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಈ ಬಾರಿ ಸುಮಾರು 2 ಲಕ್ಷ ಮತಗಳ ಅಧಿಕ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ. ಕಾರಣ, ದೇಶಕ್ಕೆ ನರೇಂದ್ರ ಮೋದಿಜಿ ಎಷ್ಟು ಅವಶ್ಯಕತೆ ಇದೆಯೋ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಈ ಬಾರಿ ಬಸವರಾಜ ಬೊಮ್ಮಾಯಿಯವರ ಅವಶ್ಯಕತೆ ಅಷ್ಟೇ ಇದೆ. ಈ ಹಿಂದಿನ ಹ್ಯಾಟ್ರಿಕ್ ಸಂಸದರಾಗಿರ್ತಕ್ಕಂಥ ಶಿವಕುಮಾರ್ ಉದಾಸಿ ಅವರು ಕೂಡ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಹಾಗೆ ಈಗ ಅಭ್ಯರ್ಥಿಯಾಗಿರ್ತಕ್ಕಂಥ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಕೂಡ ರಾಜ್ಯದಲ್ಲೇ ಹಿಂದುಳಿದ ಜಿಲ್ಲೆ ವಿಧಾನಸಭಾ ಕ್ಷೇತ್ರವಾಗಿರ್ತಕ್ಕಂಥ ಸವಣೂರು ಶಿಗ್ಗಾಂವನ್ನು ಶಾಸಕರಾಗಿ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳನ್ನು ತೊಡಗಿಸಿದ್ದಾರೆ. ಜೊತೆಗೆ ಈಗ ಲೋಕಸಭಾ ಅಭ್ಯರ್ಥಿಯಾಗಿ ಅಧಿಕೃತವಾಗಿ BJP ಪಕ್ಷ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಯಾಗಿ ಕೂಡ ಬೊಮ್ಮಾಯಿ ಅವರು ಅಭಿವೃದ್ಧಿ ಕೆಲಸಗಳನ್ನು ನೀಡಿದ್ದಾರೆ. ಹಾಗೆ ಹಾವೇರಿ MP ಆಗಿ ಕೂಡ ಕೇಂದ್ರದಿಂದ ನೂರಾರು ಕೋಟಿ ರೂಪಾಯಿ ಅನುದಾನವನ್ನು ತೆಗೆದುಕೊಂಡು ಬರ್ತಾರೆ. ಹಾಗೆ 2 ಜಿಲ್ಲೆಗಳನ್ನು ಒಳಗೊಂಡಿರ್ತಕ್ಕಂಥ ಹಾವೇರಿ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ಪಥದಲ್ಲಿ ಸಾಗ್ತದೆ, ಇಂಡಸ್ಟ್ರಿಯಲ್ ಸೆಕ್ಟರ್ ಅಭಿವೃದ್ಧಿ ಆಗ್ತದೆ, ಸ್ಥಳೀಯವಾಗಿ ಉದ್ಯೋಗ ಅವಕಾಶಗಳು ದೊರಕ್ತವೆ ಅನ್ನೋ ವಿಶ್ವಾಸ ನಾಗರಿಕ ವಲಯದಲ್ಲಿ ಇದೆ. ಹಾಗಾಗಿ ಬೊಮ್ಮಾಯಿ ಅವರು ಈ ಬಾರಿ ಗೆಲುವು ಪಡೆಯುವುದು ಖಚಿತ.
ಹಾವೇರಿ ಮತ್ತು ಗದಗ ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಏನು ಮಾನ್ಯ ಮತದಾರರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕಂತಂದು ಜನ ತೀರ್ಮಾನ ಮಾಡಿದರೆ ನಮಗೆ 5 ಗ್ಯಾರಂಟಿಗಳು ಇರ್ಬೋದು. ಆ 5 ಗ್ಯಾರಂಟಿಗಳು ಕೈ ಹಿಡಿತೇವೆ. ಜೊತೆಗೆ ಬಿಜೆಪಿಯವರು ಮಾಡಿರ್ತಕ್ಕಂಥ ದುರಾಡಳಿತ ಏನಂದ್ರೆ, ಏನು ನಿರುದ್ಯೋಗಿಗಳಿಗೆ ಸುಮಾರು 2 ಕೋಟಿ ಉದ್ಯೋಗ ಕೊಡ್ತವೆ ಅಂತ ಹೇಳಿದ್ರು. ಇಲ್ಲಿವರೆಗೂ ಕೂಡ 100 ಉದ್ಯೋಗನ ಏನು ಕೇಂದ್ರ ಸರ್ಕಾರ ಉದ್ಯೋಗ ಸೃಷ್ಟಿ ಮಾಡಿಲ್ಲ. ಜೊತೆಗೆ ಈ ಹಿಂದಿರ್ತಕ್ಕಂಥ ಏನು 3 ಬಾರಿ ಸಂಸದರು ಆದರೂ ಕೂಡ ಹಾವೇರಿ ಮತ್ತು ಗದಗನ್ನು ಯಾವುದೇ ತರದಿಂದ ಅಭಿವೃದ್ಧಿ ಮಾಡಲಿಕ್ಕೆ ಇವ್ರಿಗಾಗಲಿಲ್ಲ. ಮೊನ್ನೆ ತಾನೇ ನಮ್ಮ ಏನು ಆನಂದ್ ಗಡ್ಡದೇವ್ರ ಮಠ ಹಾವೇರಿ, ಗದಗ ಮತ್ತು ಲೋಕಸಭೆ ಕ್ಯಾಂಡಿಡೇಟ್ ಆದ ತಕ್ಷಣ ಮೊದಲು ಮಾಡಿದ್ದೇನೆ ಅವ್ರು ಅಂದ್ರೆ ನೀರು ಕೊಡುವಂತ ಕೆಲಸ. ಪ್ರಥಮವಾಗಿ ಅವ್ರು ಏನ್ ಮಾಡಿದ್ರು ಅಂದ್ರೆ ನೀರು ಕೊಡೋದು, ಟ್ಯಾಂಕರ್ ಮೂಲಕ ಪ್ರತಿ ವಾರ್ಡಿಗೂ ವಾರ್ಡಿಗೂ ನೀರು ಕೊಡುವಂತ ಕೆಲಸ ಆನಂದ್ ಗಡ್ಡದೇವ್ರ ಮಠ ಮಾಡಿದ್ದಾರೆ. ಹೀಗಾಗಿ ಆನಂದ್ ಗಡ್ಡದೇವ್ರ ಮಠ ಸುಮಾರು 2.5 ಲಕ್ಷ ಮತಗಳಿಂದ ಜಯ ಗಳಿಸ್ತಾರಂತಂದು ನಾನು ಘಂಟಾಘೋಷವಾಗಿ ಈ ಹೇಳಬೇಕಾಗ್ತದೆ.
ಮತ್ತು ಗದಗ ಲೋಕಸಭಾ ಚುನಾವಣೆ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತದೆ. ಆದ ಕಾರಣ ಮತದಾರರೆಲ್ಲರೂ ಆನಂದ್ ಸ್ವಾಮಿ ಗಡ್ಡದೇವರ ಮಠ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೊಡಬೇಕು. ಯಾಕೆ ವೋಟ್ ಕೊಡಬೇಕು ಅಂತಂದ್ರೆ, ಹಿಂದೆ 15 ವರ್ಷ ಆಡಳಿತ ಮಾಡಿದಂತ ಉದಾಸಿಯವರು ಯಾವ ಒಂದು ಕ್ಷೇತ್ರಕ್ಕೂ ಭೇಟಿ ಕೊಡಲಿಲ್ಲ. ಮೋದಿಯವರು ಗ್ಯಾಸ್ ಉಚಿತ ಕೊಟ್ಟರು ಅಂತಂದು ಹೇಳಿ ಎಲ್ಲರೂ ಹೇಳ್ಕೊಂತ ಬಂದರು. ಹಿಂದಿನ ಅವಧಿಯೊಳಗೆ 365 ರೂಪಾಯಿಗೆ ಒಂದು ಸಿಲಿಂಡರ್ ತುಂಬಿಸ್ತಾ ಇದ್ವಿ. ಇವತ್ತು 1100 ರೂಪಾಯಿ ಕೊಟ್ಟು ತುಂಬಿಸ್ತೀವಿ. ಅವು ಫ್ರೀ ಕೊಟ್ಟಿದ್ದಕ್ಕೂ ಏನ್ ಸ್ವಾರ್ಥಕ ಮುಡಿತು? ಅದಲ್ಲದೆ ರೈತರಿಗಂತೂ ಯಾವುದೇ ರೀತಿಯಿಂದ ಅವ್ರದ್ದು ನಮಗ ಒಳ್ಳೆ ರೀತಿಯಿಂದ ಅವರು ನಡೆಸಿಕೊಂಡಂತ ರೀತಿ ಸರಿ ಅನಿಸಿಲ್ಲ. ಆ ಕಾರಣಕ್ಕಾಗಿ ಈ ಒಂದು ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಒಂದು ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಗೆಲ್ಸಿರೋ ಉತ್ತಮವಾದ ಕೆಲಸ ಮಾಡ್ತಾರೆ. ಗೋವಿಂದರಾಜನಗರ ಕ್ಷೇತ್ರ ಉತ್ತಮವಾಗಿ ಬೆಳೆಸಿದ್ದಾರೆ. ಇಲ್ಲೂ ಗೆಲ್ಸಿರೋ ಉತ್ತಮವಾದ ಕೆಲಸ ಮಾಡ್ತಾರೆ. ಬಡವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂತಾರೆ ಅನ್ನೋ ಒಂದು ಅಭಿಪ್ರಾಯ ಇದೆ. ಅವ್ರನ್ನ ಗೆಲ್ಸಿದ್ರೆ ಬಡವರಿಗೆಲ್ಲ ಒಳ್ಳೆ ಅನುಕೂಲ ಇದೆ ಅಂತ ಅನ್ನಿಸ್ತಾ ಇದೆ. ಗೆಲ್ತಾರೆ ಏನು ಅಂದರೆ 100ಕ್ಕೆ 100% ಗೆಲ್ತಾರೆ ಅನ್ನಿಸ್ತಾ ಇದೆ.
ಸೋಮಣ್ಣವ್ರಿಗೆ ಪ್ಲಸ್ ಏನು, ಮುದ್ದನ್ಮೇಗೌಡರಿಗೆ ಮೈನಸ್ ಏನು?
ಸೋಮಣ್ಣ ಅವರು ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋದೊಂದು ಪ್ಲಸ್ಸು. ಅವರು ಬಡವರಿಗೆ ಒಳ್ಳೆ ಸ್ಪಂದನೆ ಮಾಡ್ತಾರೆ. ಮುದ್ದನ್ಮೇಗೌಡರು ಅಂದರೆ ಒಂದು ಸ್ವಲ್ಪ ಈ ಕಡೆ ಅವರು ಎಷ್ಟು ಅಷ್ಟು ಇದಿಲ್ಲ. ಸೋಮಣ್ಣ ಅಂದರೆ ಅವರು ತುಮಕೂರು ಹಳೆ ವಿದ್ಯಾರ್ಥಿ ಆದ್ದರಿಂದ ಅವರು ಮಠಕ್ಕೆ ಒಂದು ಸ್ವಲ್ಪ ಉತ್ತಮವಾದ ಕೆಲಸ ಮಾಡಿದ್ದಾರೆ. ಹಾಗಾಗಿ ಸೋಮಣ್ಣ ಅವ್ರು ಗೆಲ್ತಾರೆ ಅನ್ನೋದೊಂದು ಅಭಿಪ್ರಾಯ ಇದೆ.
ಪ್ಲಸ್ಸು ಮೈನಸ್ ಅನ್ನೋದಕ್ಕಿಂತ ಇವತ್ತು ನಮ್ಮ ದೇಶದ ಒಂದು ಬಿಗಿ ಬಂದೋಬಸ್ತ್ಗೆ ನಮಗೆ ಇವತ್ತು ಮೋದಿ ಸರ್ಕಾರ ಬೇಕು. ಇವತ್ತು ನಮಗೆ ಮೋದಿ ಸರ್ಕಾರ ಬೇಕು. ಹಾಗಾಗಿ ಮುದ್ದಹನುಮೇಗೌಡರು ಇವರು ಸೋಮಣ್ಣ ಅನ್ನೋದೇನಿಲ್ಲ. ನಮ್ಮ ಪಾರ್ಟಿಯಿಂದ ಯಾರು ನಿಂತ್ಕೊಂತಾರೋ ನಾವೆಲ್ಲ BJP ಪಾರ್ಟಿಗೆ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ಸೋಮಣ್ಣ ಎಲ್ಲೇ ಆಗಿರ್ಬೋದು, ಸೋಮಣ್ಣ ಅವರು ಈಗ ನಮ್ಮ ತುಮಕೂರು ಜಿಲ್ಲೆಗೆ ಬಂದವರೇ ನಮ್ಮ BJP ಮುಖಂಡರು. ಹಾಗಾಗಿ ನಾವೆಲ್ಲ ಸುರೇಶ್ ಗೌಡರಿಗೆ, ನಮ್ಮ ಸುರೇಶ್ ಗೌಡರ ಕೈ ಬಲಪಡಿಸ್ಬೇಕು, ಸೋಮಣ್ಣ ಅವ್ರಿಗೆ ಓಟ್ ಹಾಕ್ಬೇಕು. ಹಾಗಾಗಿ ನಾವು ಸೋಮಣ್ಣವ್ರಿಗೆ ನಾವು ಓಟ್ ಹಾಕ್ತೀವಿ.
ಇಬ್ಬರು ಇದ್ದಾರೆ, ಒಬ್ಬರು ಮುದ್ದಹನುಮೇಗೌಡರು, ವಿ ಸೋಮಣ್ಣ, ಇಬ್ಬರು ಹಸ್ಬೆಂಡ್ ಇದ್ದಾರೆ. ಯಾರು ತುಮಕೂರು ಕ್ಷೇತ್ರಕ್ಕೆ ಗೆದ್ದರೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನೀವು ಅನ್ಕೊಂಡಿದ್ದೀರಿ?
ವಿ ಸೋಮಣ್ಣ ಅವರು.
ಯಾಕೆ ಸರ್?
ಏನು ಸರ್, ಅಲ್ಲಿ ಅವ್ರ ಕ್ಷೇತ್ರದಲ್ಲೆಲ್ಲ ಮಾಡಿದ್ದಾರೆ, ಕೇಳ್ಪಟ್ಟಿದ್ದೀವಿ, ಅದಕ್ಕೆ ಮಾಡಿದ್ದಾರೆ,
ಏನಕ್ಕೆ? ಈಗ
ಅದಕ್ಕೆ ಆಗ್ತಾ ಇದ್ದೀವಿ ನಾವು.
ಮೋದಿ ನೋಡಿ ಓಟ್ ಹಾಕ್ತಾರ ಅವರು.
ಮುದ್ದಹನುಮೇಗೌಡರು ಮೈನಸ್ ಏನಿಲ್ಲಿ?
ಮೈನಸ್ಸು ಏನಿಲ್ಲ, ಅವರು ಹಳಬ್ರು. ಇವಾಗ ನಾವು ಇದ್ರಾಗೆ JDS ಅಲ್ಲಿದ್ದೋ, JDS ನಾವು ಹೋದ ಸತಿನೇ MLA ಎಲೆಕ್ಷನಲ್ಲಿ ಇದಕ್ಕೆ ಬಂದು BJPಗೆ ವೋಟ್ ಮಾಡ್ತೀವಿ, ನರೇಂದ್ರ ಮೋದಿನೂ ಮಾಡ್ತೀವಿ.
ಹೇಳ್ಬಿಡಿ, ಯಾರು ಬಂದರೆ ಚೆನ್ನಾಗಿರುತ್ತೆ ಹೇಳಿ ಸಾಕು.
ಎಲ್ಲರೂ ಬಂದು ಚಂದ
ಹಾಂ,
ಈಗ ಯಾರ್ದನ ಒಬ್ರದ್ದು
ಅಲ್ಲ,
ಅಲ್ಲ ಯಾರು
ಹೇಳು
ಆ ರೀತಿ ಹೇಳಿದ್ರೆ ಅಲ್ಲಿ ಎಲ್ಲರಿಗಿಂತ ಅಂದರೆ ನೋಡ್ರಿ, ಇಲ್ಲಿ ಹೇಳ್ತೇವೆ ನಾವು ದಳದಲ್ಲಿದ್ದೋ.
ಈಗ
ಈಗ ನಾವು ದಳದ್ದು ಚೇಂಜ್, ನಾವು ಕುಮಾರಸ್ವಾಮಿ ಅವರು BJPಗೆ ಬಂದಿರೋ ಕಡೆಯಿಂದ ನಾವು BJPಗೆ ಹೋದ್ವಿ. ಮೋದಿಗಿಂತ ನನಗೆ ಯಾರು ಇಷ್ಟ ಅಂದರೆ ಆದಿತ್ಯನಾಥ್ ಇಷ್ಟ, ಯೋಗೀಶ್ ಗುಜರಾತ್.
ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ತೀವಿ.
ಸರ್, ಆಗಲೇ ತುಂಬ ವರ್ಷದಿಂದ ಮುದ್ದಹನುಮೇಗೌಡರು ನಿಂತ್ಕೊಂಡವ್ರೆ. ಈ ಸಲ ಸೋಮಣ್ಣವ್ರು ಬಂದು ಏನ ಒಳ್ಳೆ ಯೂಸ್ ಆಗೋ ಕೆಲಸ ಮಾಡ್ತೀವಿ ಅಂದರೆ ನಾವು ಅವ್ರಿಗೆ ಓಟ್ ಹಾಕಕ್ಕೆ ಸಿದ್ಧ ಇರ್ತೀವಿ. ನಮಗೆ ಸುರೇಶ್ ಗೌಡರು ತುಂಬಾ ಕೆಲಸ ಮಾಡಿಕೊಟ್ಟವ್ರೆ. ಅವ್ರ ರೀತಿಲಿ ಅವರು ಕೆಲಸ ಮಾಡ್ಕೊಡ್ತೀವಿ ಅಂದರೆ ನಾವು ಅವ್ರಿಗೆ ಓಟ್ ಹಾಕಕ್ಕೆ ನಾವು ಸಿದ್ಧ ಇದ್ದೀವಿ.
ಈ ಇಬ್ಬರಲ್ಲಿ ಇವತ್ತು ಇಡೀ ದೇಶದಾದ್ಯಂತ ನೋಡ್ತಾ ಇದ್ದೀರಿ, ಮೋದಿ ಅಲೆ ಸೃಷ್ಟಿಯಾಗಿದೆ. ಹಿಂಗಾಗಿ ಸೋಮಣ್ಣವ್ರು ಗೆದ್ದರೆ ಖಂಡಿತ 100ಕ್ಕೆ 100ರಷ್ಟು ಅದರ ಪ್ರತಿಫಲ ತುಮಕೂರು ಜನತೆಗೆ ಆಗುತ್ತೆ. ಹಾಗಾಗಿ ಸೋಮಣ್ಣವರೇ ಗೆಲ್ತಾರೆ. ಅತಿ ಹೆಚ್ಚು ಅಂತರದಿಂದ ಸೋಮಣ್ಣವ್ರು ಗೆಲ್ಲಲೇಬೇಕು ಅನ್ನೋದು ಇಲ್ಲಿನ ಮತದಾರರ ಒಂದು ಮನದಾಳದ ಮಾತು ಸರ್.
ಈ ಮುದ್ದಹನುಮೇಗೌಡರು ಯಾಕೆ ಮೈನಸ್ ಏನು ಅವ್ರಿಗೆ ಇಲ್ಲಿ?
ಸರ್, ಮೈನಸ್ ಏನೂ ಇಲ್ಲ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಅನ್ನೋದೊಂದು ಅಸ್ತ್ರ ಮಡಿಕೊಂಡು ಇವತ್ತು ಜನರ ದಿಕ್ಕು ತಪ್ಪಿಸ್ತದೆ.
ಹ್ಞೂ,
ಹಂಗಾಗಿ ಕಾಂಗ್ರೆಸ್ಸಿನ ಒಂದು ಗ್ಯಾರಂಟಿ ಯೋಜನೆಗಳು ಮತದಾರರ ಓಲೈಕೆ ಮಾಡೋಕ್ಕಷ್ಟೇ ಸೀಮಿತವಾಗಿದೆ ಹೊರತು ಜನರ ತೃಪ್ತಿಗೆ ಅದು ಸೀಮಿತವಾಗಿಲ್ಲ ಇದು. ಹಂಗಾಗಿ ಮುದ್ದಹನುಮೇಗೌಡರು ಸೋಲೋದಂತೂ ಖಚಿತ. ಸೋಮಣ್ಣವರು ಗೆದ್ದೇ ಗೆಲ್ತಾರೆ. ಆ ಸೋಮಣ್ಣವ್ರಿಗೆ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ, ಅವರು ತುಂಬ ಉನ್ನತವಾದಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಸೋಮಣ್ಣವರು ಇವತ್ತು ಅವರು 100ಕ್ಕೆ 100% ಗೆಲ್ತಾರೆ. ಗೆದ್ದು ಪ್ರತಿ ಮನೆ ಮನೆ ಮುಟ್ಟುವರಲ್ಲಿ ಅವರು ಯಶಸ್ವಿ ಆಗ್ತಾರೆ ಸರ್ ಅವರು.
Okay, thank you.
ಹಾಂ, ಮೋದಿಯವ್ರೇ ಯಾಕೆ ಆಗ್ಬೇಕಾಗ್ರಿ?
ಬಡ್ರ ತಾಯಿ ತಂದೆ ಒಂದು ಸ್ವಲ್ಪ ಮುಂದೆ ಏನು ಸವಲತ್ತು ಮಾಡ್ಯಾನ ಅಂತ ಹೇಳ್ರಿ ಹಿಂಗೆ, ಮತ್ತೇನು ರೀ ಬಡ ಮಂದಿಗೆ, ಹೌದಿಲ್ಲ ರೀ?
ಹಾಂ ಹಾಂ. ಬಿಜಾಪುರ ಒಳಗೆ ಲೋಕಸಭಾ ಅಭ್ಯರ್ಥಿ ಅದಾರ ಜಿಗಜಿಣಗಿ ಅವ್ರು, ಅವ್ರ ಕಡೆಯಿಂದ ಏನು ಕೆಲಸ ಆಗ್ಯಾವ್ರಿ?
ಎಲ್ಲರೂ ಮಾಡಾರ ಅದಾರ ಸರ, ಬಡ್ರಿಗೆ ಯಾರೂ ಸವಲತ್ತು ಮಾಡಿಲ್ಲ ರೀ.
ಹಾಂ, ಮತ್ತು ಈಗ ಅವರೇ ಟಿಕೆಟ್ ಮತ್ತೆ ಅವ್ರಿಗೆ ಕೊಟ್ಟಾರ BJP ಅವರು.
ಕೊಡಿಲ್ಲ ರೀ, ಮತ್ತು ಕೊಡ ಅವ್ರವ್ರ ದೈವ ಅಲ್ರಿ ಸರ.
ಹಾಂ, ನಿಮಗೆ ಯಾರು ಇಷ್ಟ ಆಗ್ತಾರೆ ಈ ಸಲ?
ಬರ್ರಿ, ನಮಗೆ ಎಲ್ಲರೂ ಬೇಕ್ರಿ ಸರ.
ಈ ಸಲ ಈ ಬಾರಿ ಯಾರು ಮತ್ತೆ? ಹಾಂ,
ಯಾರು ದುಡಿಯಾರಿಗೆ ನಮ್ಗೆ ಎಲ್ಲರಿಗೂ ಬೇಕೇ ರೀ, ಬಡ್ರಿಗೆ ಯಾರಿಗೆ ಎಲ್ಲರಿಗೂ ಬೇಕೇ ರೀ.
ಯಾರು ಹೆಲ್ಪ್ ಮಾಡ್ತಾರೆ ಅವ್ರು ಬೇಕು.
ಹಾಂ, ಎಲ್ಲರೂ ಬೇಕೇ.
ಈಗ ಮತ್ತೊಮ್ಮೆ ಮತ್ತೆ ಮೋದಿನೇ ಆಗ್ಬೇಕು ಪ್ರಧಾನಿ.
ಹಾಂ.
ಓಕೆ.
ನಮ್ಗೆ ಯಾರು ಅನ್ನ ಹಾಕ್ತಾರೆ ಅವ್ರು.
ಹಾಂ.
ಹೌದಿಲ್ಲ ರೀ ಸರ್?
ಈ ಬಿಜಾಪುರ ಬಗ್ಗೆ ಏನು ಇನ್ನೂ ಇಂಪ್ರೂವ್ ಆಗ್ಬೇಕು, ಇಲ್ಲಿ ಏನು ಚೇಂಜಸ್ ಆಗ್ಬೇಕು ರೀ ಇಲ್ಲಿ?
ಎಲ್ಲ ವಾತಾವರಣ ಇದು ಆಗ್ಬೇಕು ರೀ ಸರ್. ಬಡ ಮಂದಿ ಭಾಳ ಇದು ಸವಲತ್ತು ಇಲ್ಲ ರೀ ಸರ್.
ಹ್ಞೂ, ಏನು ಕೊಡ್ಬೇಕು ಸವಲತ್ತು ಅಂದ್ರೆ?
ಸವಲತ್ತು ಏನು ಏನು ಸ್ವಲ್ಪ ಪಗಾರ ಕಮ್ಮಿ, ಏನು ಕಾಳು ಆ ಕಡೆ ಎಲ್ಲ ತುಟ್ಟಿದಾವೆ ರೀ.
ಹಾಂ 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 ಹಾಂ.
ಯಾಕ್ರಿ ಸರ್? ಹ್ಞೂ ರೀ, ಇದೇ ಮತ್ತೇನು ರೀ ಬೀಳೋದು, ಇದೇ ಬೀಳೋದು ರೀ.
ಈಗ ಕಾಂಗ್ರೆಸ್ ಸರ್ಕಾರದವ್ರು 5 ಯೋಜನೆಗಳನ್ನು ಕೊಟ್ಟಾರ, ಉಚಿತ ಬಸ್ ಕೊಟ್ಟಾರ. ಹಾಂ ಹಾಂ.
ಒಟ್ಟಾರೆ ರೀ. ಹ್ಞೂ.
ನಿಮಗೆ ಆ ಥರ ಏನಾದ್ರು ಬೇಕಾ? ಆ ಥರ ಸೌಲಭ್ಯ?
ನಮಗೇನು ಅದೇ ದಗದ ಒಂದೇ ಆನ್ಸರ್ ನೋಡ್ರಿ ಸಾಹೇಬ್ರ, ಮತ್ತೇನಿಲ್ಲ ರೀ.
ಹಾಂ ಹಾಂ.
ದುಡ್ಕಿ ಒಂದೇ ರೀ.
ಓಕೆ ಸರ, ಈ ಬಾರಿ ಲೋಕಸಭಾ ಚುನಾವಣೆ ಬಗ್ಗೆ ಏನು ಹೇಳ್ತೀರಿ? ಯಾರು ಪ್ರಧಾನಿ ಆಗ್ಬೇಕಂತ ತಮ್ಮ ಆಸೆ ಐತಿ?
ಅಷ್ಟು ಜಸ್ಟ್ ಮೋದಿನೇ ಆಗ್ಬೇಕು ರೀ ಇದೊಂದು ಸರಿ.
ಹ್ಞೂ
ಖರೆ ಮೋದಿಯವ್ರಿಂದ ನಮ್ಮ ಬಡಬಗ್ರಿಗೆ ಭಾಳ ತ್ರಾಸು ಆಗಿದೆ.
ಹ್ಞೂ
ಬಡಬಗ್ರಿಗೆ ಏನೂ ಅನುಕೂಲ ಇಲ್ಲ.
ಹ್ಞೂ
ಅಂದರೂ ಮತ್ತು ಮೋದಿನೇ ಅನ್ನುವಂಥದ್ದು ಒಂದು ಭಾವನೆ ಐತೆ ನಮಗೆ.
ಹ್ಞೂ. ಅಲ್ಲ, ಮೋದಿಯವರೇ ಯಾಕೆ ಆಗ್ಬೇಕಂತ?
ಏನು ಮುಂದೆ ಮತ್ತೇನೋ ಮಾಡ್ತಂತ ಹೇಳ್ಯಾರ ಅವರು, ಮಾಡ್ತಂತ ಹೇಳಿದ್ರೆ ಬರೀ ಆಶ್ವಾಸನೆ ನಡ್ದಾವು, ಬರೀ ಅದ್ರ ಹೊರ್ತಾಗಿ ಮತ್ತೊಂದು ಏನೂ ಕೆಲಸ ಆಗಿಲ್ಲ.
ಹಾಂ
ಮತ್ತು ಇನ್ನೇನೈತಿ, ಬಡಬಗ್ರಿಗೆ ಒಂದು ಏನು ಅನುಕೂಲ ಮಾಡಿಕೊಟ್ಟಿದ್ರೆ ಎಲ್ಲರಿಗೂ ಒಂದೊಂದು ಹೆಲ್ಪ್ ಆಗ್ತೈತಿ. ಮೋದಿ ಅವ್ರು ಏನೈತಿ, ಈಗ 10 ವರ್ಷ ಪೀಡ್ ಆಳಕತ್ತಾರ, ಬರೀ ಹೇಳುದು ಹೇಳುದಾಯಿತು, ಹಾಡಿದ ಹಾಡು ಕಿಸ್ವಾಯಿ ದಾಸ, ಮತ್ತೊಂದು ಏನೂ ತೆಗ್ದಿಲ್ಲ, ಏನು ಹೇಳಕ್ಕೆ ಬಂದಿಲ್ಲ ಅವ್ರು.
ಹಾಂ. ಹ್ಞೂ ಹ್ಞೂ
ಮತ್ತು ಇನ್ನು ಏನತ್ತಾರೆ ಅವರು ಮೋದಿ ಅವ್ರಿಗೆ ಇನ್ನೊಂದು ಒಂದು ಏನೋ ಒಂದು ಅಲ್ಪ ಕಂಪ ಅನುಕಂಪ ನಡೆದೈತೆ ಎಲ್ಲ ಹುಡುಗರಿಗೆ, ಹೆಂಗೆ ವಯಸ್ಸಿನವ್ರು ಎಲ್ಲರೂ ಮೋದಿ ಮೋದಿನೇ ಅಂತಾರೆ, ಅದರಿಂದ ಎಲ್ಲರೂ ಮೋದಿನೇ ಅನ್ನೋದು ರೀ.
ಹ್ಞೂ ಹ್ಞೂ
ಮೋದಿಯಿಂದ ಏನು ನಮಗೇನು ಸುಖ ಇಲ್ಲ ರೀ, ಬರೀ ಅನಾನುಕೂಲ.
ಹ್ಞೂ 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 ಹ್ಞೂ.
ಅದರಿಂದ ನಮಗೇನು ಇದೂ ಇಲ್ಲ.
ಈಗ ವಿಜಯಪುರಕ್ಕೆ ಕಾಂಗ್ರೆಸ್ಸಿಂದ ರಾಜು ಆಲ್ಗೂರ್ ಅವ್ರು ನಿಂತಿದ್ದಾರೆ, BJPಯಿಂದ ಮತ್ತೆ ರಮೇಶ್ ಜಿಗಜಿಣಗಿ ಅವ್ರು ಕೊಟ್ಟಿದ್ದಾರೆ.
ಹಾಂ, ರಮೇಶ್ ಜಿಗಜಿಣಗಿ ಅಂತಾರೆ, ರಮೇಶ್ ಜಿಗಜಿಣಗಿ ಅವ್ರದ್ದು ಏನು ನಮಗೆ ಏನು ಹೆಲ್ಪ್ ಇಲ್ಲ.
ಹಾಂ.
ಅವ್ರು ಆರ್ಸಿ ಬರ್ತಾರೆ, ಮನ್ಯಾಗ ಕುಂದಿರ್ತಾರೆ, ಇಷ್ಟೇ ಕೆಲಸ.
ಹ್ಞೂ
ಏನು ಮುಂದಿಂದು ಏನು ಮಾಡ್ತಾರೋ ಗೊತ್ತಿಲ್ಲ ಅವ್ರು. ನಾವು ಇಷ್ಟು ವರ್ಷ ಆಯಿತು ಬಿಜಾಪುರದಾಗ ಇದ್ದ ಜಿಗಜಿಣಗಿ ಅವ್ರು ಮೋದಿ ಸಹ ನೋಡಿಲ್ಲ ನಾವು, ನಿಮಗೆ ಹೇಳೋದಾದ್ರೆ.
ಹ್ಞೂ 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 ಹ್ಞೂ
ಮತ್ತಿನ್ನು ಮತ್ತು ಮತ್ತು ಅವ್ರಿಗೆ ಟಿಕೆಟ್ ಕೊಟ್ಟು ಮತ್ತು ಅವ್ರನ್ನೇ ಆರಿಸಿ ಬರ್ಬೇಕು ಅನ್ನೋಂಥ ಒಂದು ಭಾವನೆ ಈಗ. ಒಟ್ಟು ಮೋದಿ ಅವರು ಅನುಕಂಪ ಮ್ಯಾಗ ಎಲ್ಲರೂ ಆರ್ಸಿ ಬರ್ತಾರೋ ಗ್ಯಾರಂಟಿ ಐತಿ ನಮಗೆ.
ಹ್ಞೂ. ಎಸ್ ಸರ್, ಲೋಕಸಭಾ ಚುನಾವಣೆ ಈಗ ಬಂದಿದೆ, ಯಾರು ಪ್ರಧಾನಿ ಆಗ್ಬೇಕು ಅನ್ನೋ ಆಸೆ ಐತೆ ನಿಮಗೆ?
ರಾಹುಲ್ ಗಾಂಧಿ ಅವ್ರು ಪ್ರಧಾನಿ ಆಗ್ಬೇಕಂದು ಆಸೆ.
ರಾಹುಲ್ ಗಾಂಧಿ ಅವರು.
ಹಾಂ.
ಓಕೆ. ಹಾಂ, 2 ಬಾರಿ ಪ್ರಧಾನಿ ಮೋದಿಯವರು ಆಗಿದ್ದಾರೆ, ಈ ಬಾರಿ ರಾಹುಲ್ ಗಾಂಧಿನೇ ಆಗ್ಬೇಕಂತೇಳಿ ಯಾಕೆ ಹೇಳ್ತೀರಿ?
ಕಾಂಗ್ರೆಸ್ ಬಂದು ಬಡ್ರ ಮಂದಿಗೆ ಸಪೋರ್ಟ್ ಮಾಡ್ಯಾರ ಈ ಸರಿ ಕಾಂಗ್ರೆಸ್ದವ್ರು.
ಹ್ಞೂ
ಮತ್ತು ಈ ಬಾರಿನೂ ಮ್ಯಾಲಿನವ್ರು ಬಂದ್ರೆ ಇನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡ್ತಾರಂತಂದು ನನಗೆ ಅನಿಸಿಕೆ.
ಹ್ಞೂ. ಈಗ ಬಿಜಾಪುರದಲ್ಲಿ ಏನು ಅನುಕೂಲ ಆಗ್ಬೇಕು ನಿಮಗಿನ್ನು?
ಬಿಜಾಪುರದಲ್ಲೂ ಬಡ್ರ ಮಂದಿಗೂ ಅನುಕೂಲ ಆಗ್ಬೇಕು ಸರ. ಬರೀ ಹೆಣ್ಮಕ್ಳಿಗೆ ಅಷ್ಟೇ ಬಸ್ ಫ್ರೀ ಮಾಡಿದ್ರೆ ಗಂಡು ಮಕ್ಳು ಅಷ್ಟೇ ರೊಕ್ಕ ಕೊಡ್ಬೇಕಾಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ. ಮತ್ತೇನು ಚೇಂಜಸ್ ಆಗ್ಬೇಕಂತ ಹೇಳ್ತೀರಿ?
ಮತ್ತು ಬಡ್ರ ಮಂದಿ ಇಂಪ್ರೂವ್ ಆಗ್ಬೇಕು ಸರ. ತಮ್ಮ ತಮ್ಮ ಅಷ್ಟೇ, ತಮ್ಮ ದೊಡ್ಡ ದೊಡ್ಡ ಮಂದಿ ಅಷ್ಟೇ ನೋಡ್ಬಾರ್ದು ಸರ್. ಕೀಳು ಮಂದಿನೂ ತಂದು ಕಿಶಿಂದ ಮಾತಾಡ್ಬಾರ್ದು ಸರ್. ಎಲ್ಲರೂ ಒಂದೇ ರೀತಿಯಾಗಿ ಇರ್ಬೇಕಂತಂದು ಸರ. ಬಡ್ರ ಮಕ್ಳಿಗೂ ಸಹಾಯ ಮಾಡ್ಬೇಕು ಸರ್.
ಹ್ಞೂ. ಎಸ್, ಈಗ ಲೋಕಸಭಾ ಚುನಾವಣೆ ಬಂದ ಸರ್, ಈ ಬಾರಿ ಮತ್ತೆ ಯಾರು ಪ್ರಧಾನಿ ಆಗ್ಬೇಕಂತ ತಮ್ಮ ಆಸೆ ಐತಿ, ಏನು ಹೇಳ್ತೀರಿ ಈ ಚುನಾವಣೆ?
ಮೋದಿ ಸರ್ಕಾರ ಚಲೋ ಅನ್ಸ್ಯದ.
ಹಾಂ.
ಯಾಕಂದ್ರೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮುಂದೆ ಬಂದದ BJP ಸರ್ಕಾರ.
ಹ್ಞೂ ಹ್ಞೂ
ಆದ್ದರಿಂದ ಕೇಂದ್ರದಾಗ ಮತ್ತು ಎಲ್ಲ ಇದು ನೋಡ್ಬೇಕಂದ್ರೆ, ಜನರ ಪದ್ಧತಿ ನೋಡ್ಬೇಕಂದ್ರೆ ಎಲ್ಲರೂ ಸೌಕರ್ಯ ಮೋದಿ ಸರ್ಕಾರ ಸೌಕರ್ಯ ಮಾಡೈತೆ ಅಷ್ಟು ಜನರಿಗೆ ಮತ್ತು ಸಮಾಜಕ್ಕೆ.
ಹ್ಞೂ.
ಆದ್ದರಿಂದ ಮೋದಿ ಸರ್ಕಾರ ಬರ್ಬೇಕಂತ, ಇನ್ನು ಮುಂದೂ ಮೋದಿ ಸರ್ಕಾರ ಬರ್ಬೇಕಂತ ನಮ್ಗೆ ಆಸೆ ಆಗಿದೆ.
ವಿಜಯಪುರ ಕೂಡ ಏನು ಇನ್ನೂ ಏನು ಪರಿವರ್ತನೆ ಆಗ್ಬೇಕು, ಏನು ಚೇಂಜಸ್ ಆಗ್ಬೇಕು ಇದು ಇಲ್ಲಿ ಅಭಿವೃದ್ಧಿ ನೋಡೋದಾದ್ರೆ ಬಿಜಾಪುರದಲ್ಲಿ?
ಇಲ್ಲಿ ವಿಜಯಪುರ ಸಮಾಜದಲ್ಲಿ ಆಗ್ಬೇಕಾದ್ರೆ ಅವರು ಇನ್ನೂ ಅಭಿವೃದ್ಧಿ ಅಷ್ಟೊಂದು ನಮ್ಗೆ ತಿಳಿದಿಲ್ಲ, ಆಗ್ಬೇಕ್ ರೀ ಇನ್ನು.
ಇನ್ನೂ ಅಭಿವೃದ್ಧಿ ಆಗಬೇಕು.
ಇನ್ನೂ ಅಭಿವೃದ್ಧಿ ಆಗ್ಬೇಕು.